ಜಗತ್ತಿನೊಳಗೆ ಮೂರು ಪ್ರಕಾರದ ಜನ ಇರ್ತಾರಂತ. ಮೂರು ಪ್ರಕಾರದ ಜನ. ಇದ್ದು ಇದ್ದವರು, ಸತ್ತು ಸತ್ತವರು. ಇದ್ದು ಇದ್ದವರು, ಸತ್ ಸತ್ತವರು ಒಂದು ಕ್ಯಾಟಗರಿ. ಇನ್ನ ಇದ್ದು ಸತ್ತವರು ಇದೊಂದು ಕ್ಯಾಟಗರಿ. ಆಮೇಲೆ ಇನ್ನೊಂದು ಕ್ಯಾಟಗರಿ ಯಾವುದು ಅಂದ್ರೆ ಸತ್ತೂ ಇದ್ದವರು. ಸತ್ತೂ ಇದ್ದವರು. ಬಹುತೇಕ ಇದನ್ನ ವಿವರಣೆ ಮಾಡೋ ಅವಶ್ಯಕತೆ ಇಲ್ಲ. ಕೆಲವರು ಇರೋ ತನಕ ಇರ್ತಾರ, ಹೋದ್ಮೇಲೆ ಹೋಗ್ಬಿಟ್ಟಿರ್ತಾರ. ಅವ್ರು ಇದ್ದದ್ದು ನೆನಪೇ ಇರಂಗಿಲ್ಲ, ಇರೋ ತನಕ ಅಷ್ಟೇ ಇರ್ತಾರ ಅವ್ರು. ಹೋದ್ರು ಅಂದ್ರೆ ಹೋಗೇ ಬಿಟ್ಟಿರ್ತಾರ. ಇನ್ನು ಕೆಲವರು ಲೋಕಕಂಟಕರಾಗಿ, ಜಗತ್ತಿಗೆ ಮಾರಕರಾಗಿ ಯಾವಾಗಲೂ ಇನ್ನೊಬ್ಬರಿಗೆ ಕೆಟ್ಟದ್ದನ್ನೇ ಬಯಸ್ತಿರ್ತಾರ. ಇವೊಬ್ಬ ಹೋದ ಅಂದ್ರೆ ನಮ್ಮ ಊರ್ ತಣ್ಣಗಿರ್ತೈತಿ ನೋಡು ಅಂತಿರ್ತಾರ. ಇವ ಹೋದ ಅಂದ್ರೆ ನಮ್ಮ ಊರ್ ಶಾಂತಿ ಇರ್ತೈತಿ ನೋಡ್ರಿ ಅಂತಿರ್ತಾರ. ಅಂಥವ್ರು ಇದ್ದೂ ಸತ್ತಂಗ ಇರ್ತಾರ. ಆದ್ರೆ ಎಲ್ಲಾರು ಬಾಯಾಗ ಹೋಗಲಪ್ಪ ಅನ್ನುವಂಗ ಇರ್ತಾರ. ಮತ್ತ ಅವ್ರ ಇದ್ದ ಉಪಯೋಗ ಏನು? ಇದ್ದೂ ಸತ್ತವರು. ಆದ್ರೆ ಜಗತ್ತಿನೊಳಗ ಅಪರೂಪದೊಳಗ ಅಪರೂಪ ಯಾರು ಅಂತ ಕೇಳಿದ್ರ, ಅವರು ಪ್ರಾರಬ್ಧ ಮುಗಿದ ಮೇಲೆ, ಅನ್ನದ ಋಣ ಮುಗಿದ ಮೇಲೆ, ಭೂಮಿ ಋಣ ಮುಗಿದ ಮೇಲೆ ಹೋಗ್ತಾರ. ಆದ್ರೆ ಇರೋ ತನಕ ಇಷ್ಟು ಚಲೋ ಕೆಲಸ ಮಾಡಿರ್ತಾರಲ್ಲ, ಅವ್ರು ಹೋದ ಮೇಲೂ ಕೂಡ ಅವರನ್ನು ಯಾರೂ ಮರೀಲಿಕ್ಕೆ ಆಗೋದಿಲ್ಲ, ಹಂಗ ಹೋಗಿರ್ತಾರ. ಇದ್ರೊಳಗ ಅಪ್ಪವ್ರು ಎಂಥವ್ರು ಅಂದ್ರ ಅವರು ಸತ್ತೂ ಇದ್ದವರು. ಅವರ ಲಿಂಗೈಕ್ಯರಾಗಿ ಅನೇಕ ವರ್ಷಗಳು ಕಳೆದು ಹೋದರೂ ಕೂಡ ಇವತ್ತಿಗೂ ಅವರನ್ನು ನಾವು ನೆನಪು ಮಾಡ್ಕೊಳ್ತೀವಿ. ಅವರು ಸೇವೆ ಮಾಡಿದವ್ರನ್ನ ನೆನಪು ಮಾಡ್ಕೊಳ್ತೀವಿ. ಅವ್ರ ಕಾಲಕ್ಕಾಗಿರುವಂತ ಘಟನೆಗಳನ್ನ ಸ್ಮರಣೆ ಮಾಡ್ಕೊಳ್ತೀವಿ. ಅಂದ್ರ ಖಂಡಿತವಾಗಲೂ ಅಪ್ಪವ್ರು ಹೋಗಿಲ್ಲ, ಅವ್ರು ನಮ್ಮ ಮಧ್ಯದಲ್ಲಿ ಅದಾರ, ಈಗಲೂ ನಮ್ಮ ಮಧ್ಯದಲ್ಲಿ ಅದಾರ, ನೆನಪಾಗಿ ನಮ್ಮ ಹೃದಯದಲ್ಲಿ ಉಳ್ಕೊಂಡಾರ.
ಅಂತೇನೆ ಅವರನ್ನ ಅಷ್ಟೇ ಅಲ್ಲ, ಈ ವೇದಿಕೆಯಲ್ಲಿ ಏನ್ ಸನ್ಮಾನ ಮಾಡಿದ್ರಲ್ಲ, ಪ್ರಶಸ್ತಿ ಕೊಟ್ರಲ್ಲ, ಅವರನ್ನ ಅಷ್ಟೇ ಅಲ್ಲ, ಅವ್ರು ಸೇವಾ ಮಾಡಿದವ್ರನ್ನ ಸಹಿತ ನೆನಪು ಮಾಡ್ಕೊಳ್ತೇವೆ ಅಂದ್ರೆ ಅವ್ರು ಎಷ್ಟು ದೊಡ್ಡವ್ರು ಇರ್ಬೇಕು. ಅವ್ರು ಸೇವಾ ಮಾಡಿದವ್ರನ್ನೂ ಕೂಡ ಮರೀಲಿಕ್ಕೆ ಆಗಂಗಿಲ್ಲ. ಅಂತಹ ಮಹತ್ ಕಾರ್ಯವನ್ನ ತಪೋರತ್ನಂ ಯೋಗಿರಾಜೇಂದ್ರ ಶಿವಾಚಾರ್ಯ ಸ್ವಾಮಿಗಳು ಮಾಡಿದ್ರು. ಅವರು ಸೇವಾ ಮಾಡಿದ ಅವರನ್ನ ನೆನಪು ಮಾಡಿಕೊಂಡು ನೆನಪು ಮಾಡಿ ಮಾಡಿಕೊಂಡು ನೆನಪು ಮಾಡಿ ಮಾಡಿಕೊಂಡು ಇವತ್ತು ಆಶೀರ್ವಾದ ಮಾಡ್ತಾ ಇದ್ದಾರೆ ಅಂದ್ರೆ ಅಪ್ಪ ಅವ್ರ ಮೇಲೆ ನೂತನ Kashi Jagadguru ಗಳು ಎಷ್ಟು ಪ್ರೀತಿ ಅದಾರ, ಎಷ್ಟು ವಾತ್ಸಲ್ಯ ಅದಾರ ಅನ್ನೋದ್ರಿಂದ ಸ್ಪಷ್ಟವಾಗಿ ತಿಳಿದು ಬರ್ತದೆ. ಖರೆ ಹೇಳಬೇಕು ಅಂದ್ರ ಬಹಳ ಕಡೆ ಮಠದೊಳಗ ಇಂಥ ಸ್ವಾಮಿಗಳು ಸಿಗಬೇಕಾಗಿತ್ತು ಅಂದ್ರ ನಾವು ಭಕ್ತರು ಬಹಳ ಪುಣ್ಯ ಮಾಡಿವಿ, ನಮ್ ಭಕ್ತರ ಭಾಗ್ಯ ಬಹಳ ಚಲೋ ಐತಿ ಅಂತ ಊರ್ ಜನ ಎಲ್ಲ ಚಲೋ ಸ್ವಾಮಿಗಳು ಮಠಕ್ಕೆ ಸಿಕ್ಕಾಗ ಮಾತಾಡ್ಕೊಳ್ತಿರ್ತಾರೆ. ಹೌದು, ಒಳ್ಳೆ ಸ್ವಾಮಿಗಳ ಮಠಕ್ಕೆ ಸಿಕ್ಕರು ಅಂದ್ರ ನಮ್ಮೂರ್ ಭಾಗ್ಯ, ನಮ್ಮೂರ್ ಪುಣ್ಯ ಅಂತ ಎಲ್ಲರೂ ಮಾತಾಡ್ಕೋತಿರ್ತೀವಿ. ಆದ್ರೆ ಇವತ್ತು ಮಠದ ಸ್ವಾಮಿಗಳೇ ಕುಳಿತುಕೊಂಡು ಇಂಥ ಭಕ್ತರು ನಮಗ್ ಸಿಕ್ಕಾರ ಅಂದ್ರೆ ನಾವ ಧನ್ಯ ಅಂತ ಒಬ್ರು Jagadguru ಗಳು ಹೇಳ್ತಾರ ಅಂದ್ರೆ ಭಕ್ತರು ಅಂತ ಇರ್ಬೇಕು ನೀವು ಅಂತ, ನಿಮ್ ದೈವ ಎಂಥದ್ದಿರ್ಬೇಕು ಅಂತ, ನಿಮ್ ಸೇವೆ ಎಂಥದ್ದಿರ್ಬೇಕು ಅಂತ. ಬಹುತೇಕ ನಿಮ್ಮಂಥವ್ರ ಸೇವೆಯನ್ನ ನೋಡಿ ಭರ್ತೃಹರಿ ಹೇಳಿರ್ಬೇಕು, ಸೇವಾ ಧರ್ಮ ಪರಮ ಗಹನೋ ಯೋಗಿ ನಾಮಪ್ಯಗಮ್ಯ, ಯೋಗಿ ನಾಮಪ್ಯಗಮ್ಯ. ಸೇವೆ ಅನ್ನೋ ಈ ಶಬ್ದದೊಳಗ ಬಹಳ ದೊಡ್ಡ ಶಕ್ತಿ ಅಡಕಾಗ್ಯದ. ಒಮ್ಮೊಮ್ಮೆ ತಪಸ್ವಿಗಳು, ತ್ಯಾಗಿಗಳು, ವಿರಾಗಿಗಳು, ಯೋಗಿಗಳು ಕೂಡ ಅನಂತ ಕಾಲದ ಸಾಧನೆಯ ಮೂಲಕನೂ ಪಡೆದುಕೊಳ್ಳಲಿಕ್ಕೆ ಆಗದೇ ಇರುವಂತಹದ್ದನ್ನ ಏನೋ ಗೊತ್ತಿರ್ಲಾರ್ದನ ಅವರ ಸೇವೆಯನ್ನು ಮಾಡುವಂತ ವ್ಯಕ್ತಿ ಅದನ್ನು ಪಡ್ಕೊಂಡ್ಬಿಡ್ತಾನೆ. ಅದಕ್ಕ ಸೇವೆ ಅನ್ನೋದು ಒಂದೊಂದು ಸಂದರ್ಭಗಳಲ್ಲಿ ಯೋಗಿಗಳಿಗೂ ಮೀರಿದ ಸ್ಥಾನವನ್ನು ಕಲ್ಪಿಸಿಕೊಡ್ತದ ಅನ್ನುವಂಥ ಮಾತನ್ನ, ಉದ್ಗಾರವನ್ನ ಭರ್ತೃಹರಿ ತೆಗಿತಾನೆ. ಬಹುತೇಕ ಅಂತಹ ಸೇವೆಯನ್ನ ನೀವೆಲ್ಲ ಮಾಡಿದ್ರಿ ಅನ್ನೋ ಕಾರಣಕ್ಕಾಗೇನೆ ಇವತ್ತು ಇಷ್ಟು ಭವ್ಯ ದಿವ್ಯವಾಗಿರುವಂತಹ ಕಾರ್ಯಕ್ರಮ ಇಲ್ಲಿ ನಡೆದುಕೊಂಡು ಬರಲಿಕ್ಕೆ ಸಾಧ್ಯ ಆಗಿದೆ.
ಅದರ ಜೊತೆಗೆ ಮುಂದುವರೆದು ಮತ್ತೊಂದು ಮಾತನ್ನ ನಾವು ಹೇಳಬೇಕು ಅಂದ್ರೆ, ಇಂಥ ಭಕ್ತರನ್ನ ಪಡೆದುಕೊಂಡಿರುವಂತಹ ಹೊಟಗಿ ಮಠ ಧನ್ಯ ಧನ್ಯ ಅಂತ ನೂತನ Kashi Jagadguru ಗಳು ಹೇಳಿದ್ರೆ, ಇಂಥ ಸ್ವಾಮಿಗಳು ಈ ಮಠಕ್ಕೆ ಸಿಗಬೇಕಾದ್ರ ಭಕ್ತರು ಕೂಡ ಧನ್ಯ ಧನ್ಯ ಅಂತ ತಿಳ್ಕೊಂಡು ನಾವು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೀವಿ. ಅಷ್ಟೇ ಅಲ್ಲ, ಇಂಥ ಭಕ್ತರು ಇಂಥ Jagadguru ಗಳು ಈ ಮಠಕ್ಕೆ ಸಿಕ್ಕಾರ ಅಂದ್ರೆ ಮಠನೂ ಕೂಡ ಧನ್ಯ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ವ್ಯಕ್ತ ಮಾಡ್ತಾವ.